ದಿನಗಳ ಹಿಂದೆ ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ನಡೆದಂಥ ಭೀಕರ ನರಮೇಧವನ್ನು ಪ್ರತಿಭಟಿಸುವಂಥ ಸಲುವಾಗಿ, ಹಾಗೆ ಭಯೋತ್ಪಾದಕರ ಆ ಘೋರ ಕೃತ್ಯದಲ್ಲಿ ಇಬ್ಬರು ಕನ್ನಡಿಗರು ಸೇರಿದಂತೆ ಹತಗೀಡಾದ ಇಪ್ಪತ್ತೇಳು ಮಂದಿಗೆ ಶ್ರದ್ಧಾಂಜಲಿಯನ್ನ ಸಮರ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಉಡುಪಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಉಡುಪಿ ಬ್ಲಾಕ್ ಯುವ ಕಾಂಗ್ರೆಸ್ ಸಮಿತಿ, ಉಡುಪಿ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯೊಂದಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ. ದೇಶ ರಕ್ಷಣೆ ಹಾಗೂ ದೇಶದ ಅಖಂಡತೆಯ ವಿಚಾರದಲ್ಲಿ ನಾವೆಲ್ಲ ಒಂದಾಗಿ ನಿಲ್ತೇವೆ ಅನ್ನತಕ್ಕಂಥ ಸಂದೇಶವನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ರಾಷ್ಟ್ರಾಭಿಮಾನದಿಂದ ಆಗಮಿಸಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಕುಟುಂಬದ ಎಲ್ಲ ಬಂಧುಗಳಿಗೆ ವಂದನೆಯನ್ನ ಸಲ್ಲಿಸಿಕೊಳ್ಳುತ್ತಾ ಈ ಕಾರ್ಯಕ್ರಮವನ್ನು ಇದೀಗ.
ಕಾಶ್ಮೀರದಲ್ಲಿ ನಡೆದಂಥ ಉಗ್ರಗಾಮಿಗಳ ಅಟ್ಟಹಾಸ ಏನಿದೆ, ಈ ದೇಶದ ನೂರ ನಲವತ್ತು ಕೋಟಿ ಜನ ಕೂಡ ತಲೆ ತಗ್ಗಿಸುವಂಥ ಹೇಯ ಹೇಯ ಕೃತ್ಯ ಇವತ್ತು ನಡೆದಿದೆ. ಆ ಅಮಾಯಕರು ಇವತ್ತು ಬಲಿಯಾಗಿದ್ದಾರೆ. ಅವರ ಎಲ್ಲ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ಇವತ್ತು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಪ್ರತಿ ಜಿಲ್ಲೆಯಲ್ಲಿ ಕೂಡ ಇವತ್ತು ಇಂತಹ ಕಾರ್ಯಕ್ರಮವನ್ನು, ಶ್ರದ್ಧಾಂಜಲಿ ನೀಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಕರೆ ನೀಡಿದಂಥ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತು ಬ್ಲಾಕ್ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ಎಲ್ಲರ ಸಹಭಾಗಿತ್ವದಲ್ಲಿ ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮ ಆಗಿದೆ. ಉಗ್ರಗಾಮಿಗಳಿಗೆ ಧರ್ಮ ಇಲ್ಲ, ಜಾತಿ ಇಲ್ಲ. ಹೆಚ್ಚು ನಿಮಿಷ ಇಪ್ಪತ್ತಾರು ಮಂದಿ ಇವತ್ತು ಯಾರು ಮಡಿದಿದ್ದಾರೆ, ಅದರಲ್ಲಿ ಹದಿನೈದು ಜನ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವ್ರು. ಇಂಥ ಘಟನೆಗಳು ಆವಾಗ ಆವಾಗ ಯಾಕೆ ನಡೀತದೆ? ನಮ್ಮ ಗುಪ್ತಚರ ಇಲಾಖೆಯವರು ಏನು ಮಾಡ್ತಾ ಇದ್ರು? ಹೈ ಸೆಕ್ಯೂರಿಟಿ ಇರುವಂಥ ಜಾಗದಲ್ಲಿ ಇಂಥ ಪ್ರಮೇಯ ಹೇಗೆ ಆಯಿತು ಅನ್ನೋದು ಕೂಡ ಒಂದು ಪ್ರಶ್ನಾರ್ಥಕವಾದಂಥ ಒಂದು ಪ್ರಶ್ನೆ. ಇಂತಹ ಸಮಯದಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರದಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟು ಈ ಘಟನೆ ನಡೆದಂಥ ಸಮಯದಲ್ಲಿ, ಈ ಹೇಯ ಕೃತ್ಯವನ್ನು ನಡೆಸಿದಂಥ ಸಮಯದಲ್ಲಿ ಇದಕ್ಕೆ ಸರಿಯಾದ ರೀತಿಯಲ್ಲಿ ಪ್ರತ್ಯುತ್ತರವನ್ನು ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಇವತ್ತು ಇದಕ್ಕೆ ಒತ್ತು ಕೊಡುವಂಥ ಕೆಲಸ ಕಾರ್ಯ ಇವತ್ತು ನಡೆಸಿದೆ. ಇನ್ನು ಮುಂದಕ್ಕೆ ಕೂಡ ಇಂಥ ಘಟನೆಗಳು ನಡೀಲಿಕ್ಕೂಡ್ದು. ಹೆಚ್ಚು ನಿಮಿಷ ಅಮಾಯಕರು ತೀರ್ಕೊಂಡ್ರೆ ನಾವು ಅವರಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡ್ತೇವೆ, ಬೇರೆ ಬೇರೆ ರೀತಿಯಲ್ಲಿ ಸಂತಾಪ ಸೂಚಿಸ್ತೇವೆ. ಆದರೆ ಆ ಮನೆಯವರಿಗೆ ಇವತ್ತು ಅವರಿಗೆ ನಷ್ಟ. ಇವತ್ತು ಪುಲ್ವಾಮಾ ಅನ್ನುವಂಥ ಒಂದು ಪ್ರಕರಣದಲ್ಲಿ ಎಷ್ಟೋ ಜನ ಯೋಧರುಗಳು ಪ್ರಾಣಾರ್ಪಣೆಯನ್ನು ಮಾಡಿದರು. ಇತ್ತೀಚಿನ ದಿವಸಗಳಲ್ಲಿ ನಿರಂತರವಾಗಿ ನೋಡಿದರೆ ಇವತ್ತು ಆಡಳಿತಾರೂಢದ ಪಕ್ಷದ ಸಂದರ್ಭದಲ್ಲೇ ಒಂದು ಹತ್ತಕ್ಕಿಂತ ಮೇಲೆ ಇಂಥ ಒಂದು ರೀತಿಯ ಉಗ್ರಗಾಮಿಗಳ ದಾಳಿ ಆಗಿದೆ. ಬರೇ ಭಾಷಣಕ್ಕೋಸ್ಕರ ಮಾತ್ರ ಸೀಮಿತ ಆಗದೆ ಉಗ್ರಗಾಮಿಗಳು ಹತ್ತಿಕ್ಕುವಂಥದ್ದು ಕಾರ್ಯಗತ ಆಗುವಂಥ ಕಾರ್ಯಕ್ರಮಗಳಾಗಬೇಕು. ಇಂಥ ಅಹಿತರವಾದಂಥ ಘಟನೆಗಳು ನಡೀಲಿಕ್ಕೂಡ್ದು. ಕಾಶ್ಮೀರದಂಥ ಊರು ಪ್ರವಾಸೋದ್ಯಮನೇ ಅವರಿಗೆ ಆದಾಯ. ಹೆಚ್ಚಿನ ಅಂಶ ಇವತ್ತು ಕಾಶ್ಮೀರದ ರಾಜ್ಯಕ್ಕೆ, ಯೂನಿಟ್ ಟೆರಿಟರಿಗೆ ಹೆಚ್ಚಿನ ಅಂಶ ಯಾವುದೇ ರೀತಿಯ ಆದಾಯದ ಮೂಲಗಳಿಲ್ಲದಂಥ ಒಂದು ಪರಿಸ್ಥಿತಿ ಕೂಡ ಇವತ್ತು ನಿರ್ಮಾಣ ಆಗಿದೆ. ಮಣಿಪುರದಲ್ಲಿ ನಿರಂತರವಾಗಿ ಜನಾಂಗೀಯ ಸಂಘರ್ಷಗಳು ಇವತ್ತು ನಡೆದು ಇಡೀ ಜಗತ್ತಿನಲ್ಲಿ ನಾವು ತಲೆ ತಗ್ಗಿಸುವಂಥ ರೀತಿಯ ಪ್ರಮೇಯ ಆಗಿತ್ತು. ನಾನು ಇವಾಗಲೇ ಜಗದ್ಗುರು ಫ್ರಾನ್ಸಿಸ್ ರವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಇವತ್ತು ಉಕ್ರೇನ್ ಮತ್ತು ರಷ್ಯಾ ಯುದ್ಧ ಆದಂಥ ಸಮಯದಲ್ಲಿ ಆ ಯುದ್ಧವನ್ನು ತಕ್ಷಣ ನಿಲ್ಲಿಸಬೇಕು ಅನ್ನುವಂಥ ರೀತಿಯ ಒಂದು ಪ್ರಯತ್ನಗಳನ್ನು ಇವತ್ತು ನಡೆಸಿದರು. ಶಾಂತಿ, ಸೌಹಾರ್ದತೆ, ಕರುಣೆ, ಪ್ರೀತಿ, ತ್ಯಾಗ, ಸೇವೆ ಇವೆಲ್ಲವೂ ಕೂಡ ಅವರ ಜೀವನದ ಅಳವಡಿಕೆಯಾಗಿತ್ತು. ಇಡೀ ಜಗತ್ತಿಗೆ ಒಂದು ರೀತಿಯ ಸಂದೇಶವನ್ನು ಕೊಟ್ಟಂಥ ಜಗದ್ಗುರು ಫ್ರಾನ್ಸಿಸ್ ಅವರು ಇವತ್ತು ದೊಡ್ಡ ಜಗತ್ತಿಗೆ ಸಕಲ ಜನಸಂಖ್ಯೆಯ ಒಂದು ಆಲದ ಮರವಾಗಿದ್ದರು ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಇವತ್ತು ಅವರು ನಿಧನರಾಗಿದ್ದಾರೆ. ಇಂಥ ಸಮಯದಲ್ಲಿ ಇವತ್ತು ಯಾರು ಪ್ರಾಣ ತೆತ್ತಿರುವಂಥ ಅನೇಕ ಅಮಾಯಕ ಇವತ್ತು ಯಾರಿದ್ದಾರೆ ಅವರ ಕುಟುಂಬಕ್ಕೆ ಅವರಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ತಾವು ನಡೆಸಿಕೊಟ್ಟಿದ್ದೀರಿ. ತಮಗೆ ಎಲ್ಲ ಶುಭ ಕೋರಿ ಇವತ್ತು ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿ ನನ್ನ ಮಾತು ಕೊನೆಗೊಳಿಸ್ತೇನೆ.
ಒಂದು ದುಃಖದ ಸಭೆಯಲ್ಲಿ ನಾವೆಲ್ಲರೂ ಇವತ್ತು ಎಲ್ಲ ಬಂದು ಸೇರಿದ್ದೇವೆ. ಇಪ್ಪತ್ತ ಏಳು ಜನ ಏನು ಅಲ್ಲಿ ಆ, ತೀರಿಕೊಂಡರು. ಇದು ನಮ್ಮ ದೇಶವೇ ತಲೆ ತಗ್ಗಿಸುವಂಥ ಒಂದು ವಿಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮಲ್ಲಿ ಶಾಂತಿ ಎಷ್ಟರ ತನಕ ಕಾಪಾಡ್ತೇವ, ನಾವು ಎಷ್ಟು ತನಕ ಸಹೋದರತೆ ಸಹೋದರಿಯತೆಯನ್ನು ಕಾಪಾಡ್ತೇವ, ಅಷ್ಟು ಬೇಗ ಯಾವುದೇ ದೇಶ ಮುಂದೆ ಬರ್ತದೆ. ಯಾವಾಗ ದ್ವೇಷವನ್ನು ನಾವು ಹುಡ್ಕೊಂಡು ನಾವು ಆಡಳಿತ ಮಾಡ್ತೇವ, ಅಷ್ಟು ವೇಗವೇ ದೇಶ ಹಿಂದೆ ಹೋಗ್ತದೆ. ನಾವು ಸಾಕಷ್ಟು ಉಗ್ರಗಾಮಿಗಳ ಒಂದು ಆಟವನ್ನು ಕಳೆದ ಸಾಕಷ್ಟು ವರ್ಷದಿಂದ ನಾವು ನೋಡ್ತಾ ಇದ್ದೇವೆ. ಎಲ್ಲಿ ಎಲ್ಲ ನಮ್ಮ ದೇಶದಲ್ಲಿ ಉಗ್ರಗಾಮಿಗಳ ಅಟ್ಯಾಕ್ ಆಯಿತು ನಮ್ಮ ದೇಶದ ಪ್ರಜೆಗಳಿಗೆ, ದ್ವೇಷದಿಂದ ಆಡಳಿತ ಮಾಡಿದೆ ಯಾವ ಸರ್ಕಾರ ಮಾಡಿದೆ, ಆ ಸರ್ಕಾರದಲ್ಲಿ ಜಾಸ್ತಿ ಉಗ್ರಗಾಮಿಗಳ ಅಟ್ಯಾಕ್ ನಮ್ಮ ದೇಶದಲ್ಲಿ ಆಗಿದೆ. ಯಾವುದೇ ಆಗಲಿ, ಕಾಂಗ್ರೆಸ್ ಪಕ್ಷ ಇವತ್ತು ಈ ಒಂದು ಉಗ್ರಗಾಮಿಗಳನ್ನು ಹೊಡೆದೋಡಿಸಲಿಕ್ಕೆ ನಾವು ಸಂಪೂರ್ಣ ಸಹಕಾರ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷವು ಕೂಡ ನಮ್ಮ ಸರ್ಕಾರಕ್ಕೆ, ಭಾರತ ದೇಶದ ಆಡಳಿತ ಸರ್ಕಾರಕ್ಕೆ ಇವತ್ತು ಬೆಂಬಲ ಕೊಟ್ಟಿದೆ. ಇಲ್ಲಿ ನಾವು ಯಾವುದೇ ಸರ್ಕಾರವನ್ನು ದೂರುವಂಥ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ನಮ್ಮ ದೇಶದ ಪ್ರಜೆಗಳು ಇವತ್ತು ಭಯದಿಂದ ಒಂದು ಬಗ್ ಬದುಕುವಂಥ ಒಂದು ಆ, ಸ್ಥಿತಿ ನಮ್ಮ ದೇಶದಲ್ಲಿ ಉಂಟಾಗಿದೆ. ಮೊನ್ನೆ ತಾನೇ ನಮ್ಮ ಉಗ್ರಗಾಮಿಯಿಂದ ಸತ್ತಂಥ ಒಂದು ಆ, ಅವರ ಮಡದಿ ಹೇಳ್ತಾರೆ, ನಮ್ಮ ದೇಶದಲ್ಲೇ ನಾವು ಬದುಕಲಿಕ್ಕೆ ನಾವು ಪರ್ಮಿಷನ್ ತಗೊಳ್ಬೇಕಾ ಅಂತ. ಅಂದರೆ ನಾವಿವತ್ತು ಆಲೋಚನೆ ಮಾಡಬೇಕು, ನಮ್ಮ ದೇಶದಲ್ಲಿ ನಾವೇ ಎಷ್ಟು ಕಷ್ಟದಲ್ಲಿ, ನಮ್ಮ ಪ್ರಜೆಗಳೇ ಎಷ್ಟು ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ ಅಂತ. ಸೊ ಇದನ್ನೆಲ್ಲ ನಾವು ದೂರ ಮಾಡಲಿಕ್ಕೆ ಸ್ನೇಹಭಾವಿಯ ಒಂದು ಆಡಳಿತ ವರ್ಗ ನಮ್ಮ ದೇಶಕ್ಕೆ ಭಾರಿ ಅತ್ಯಗತ್ಯ. ನಮ್ಮ ಈಗಾಗಲೇ ವಿನಯ್ ಕುಮಾರ್ ಸೊರಕೆ ಅವರು ಮಾತಾಡಿದ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಯುಕ್ರೇನ್ ಮತ್ತು ರಷ್ಯಾದ ಏನಿವತ್ತು ಯುದ್ಧ ನಡೀತಾ ಇದೆ, ಇದು ಕೂಡ ಒಂದು ದ್ವೇಷದ ರಾಜಕಾರಣ. ಯಾವಾಗ ದೇಶದ ದ್ವೇಷದ ರಾಜಕಾರಣ ಅಥವಾ ದೇಶದ ಆಡಳಿತದಲ್ಲಿ ಇರ್ತದ ಅಷ್ಟು ತನಕ ಯಾವುದೇ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕಾದಂಥ ಒಂದು ವಿಚಾರ. ಈಗದ ಆಡಳಿತ ಪಕ್ಷ Article three hundred and seventy ಅದನ್ನು ಕಾಶ್ಮೀರದಲ್ಲಿ ನಾವು ಚಲಾವಣೆ ಮಾಡಿ ದೇಶದಲ್ಲಿ ಒಂದು ಸಮಗ್ರ ಪರಿಸ್ಥಿತಿಯ ಒಂದು ವಾತಾವರಣ ತಂದಿದ್ದೇವೆ ಅಂತ ನಮ್ಮ ಗೃಹ ಮಂತ್ರಿಗಳು ನಮಗೆ ಪದೇ ಪದೇ ಎಂದು ಹೇಳ್ತಿದ್ದದ್ದು ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಆರ್ಟಿಕಲ್ ತ್ರೀ ಹಂಡ್ರೆಡ್ ಸೆವೆಂಟಿಯಿಂದ ದೇಶದಲ್ಲಿ ಜಾಸ್ತಿ ಏನು ದ್ವೇಷ ಶುರುವಾಗಿದೆ ಹೊರತು ದೇಶದಲ್ಲಿ ಏನು ಒಂದು ಶಾಂತಿ ವಾತಾವರಣ ಏನೂ ಆಗಲಿಲ್ಲ ಅಂತ ನಾವು ಈ ಚಟುವಟಿಕೆಗಳಲ್ಲಿ ಆದ ಚಟುವಟಿಕೆಗಳಲ್ಲಿ ನಾವು ತಿಳ್ಕೊಳ್ಬೇಕು. ಇನ್ನೂ ಕೂಡ ಆದರೂ ನಮ್ಮ ದೇಶದಲ್ಲಿ ಒಂದು ಸ್ವಾಭಿಮಾನದ ಮತ್ತೊಂದು ಒಂದು ಆಡಳಿತ ಪಕ್ಷದ ಒಂದು ಸ್ನೇಹ ರಾಜಕಾರಣ ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ಈ ಅವಶ್ಯಕತೆಗೆ ನಮ್ಮ ಆಡಳಿತ ಪಕ್ಷ ಸಾಕಷ್ಟು ಒತ್ತು ಕೊಟ್ಟು ಇದನ್ನು ನಾವು ಅನುವರಿಸಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಲವು ಕುಟುಂಬದ ಸತ್ತ ಕೆಲವು ಕುಟುಂಬದ ಹುತಾತ್ಮರಾದ ಕೆಲವು ಕುಟುಂಬದ ನೋವನ್ನು ಕೇಳಿದರೆ ನಮಗೂ ನಾಳೆ ಈ ಸಮಸ್ಯೆ ಬರ್ಬೋದು ಅಂತ ನಾವು ನಾವು ತಿಳ್ಕೊಳ್ಬೇಕಾಗ್ತದೆ. ಪಾಪ ಒಂದು ಕುಟುಂಬ, ಆ ಹುಡುಗ ಪಿ ಯು ಸಿಯಲ್ಲಿ ಎಪ್ಪತ್ತೊಂಬತ್ತ ಏಳು ಪರ್ಸೆಂಟ್ ಮಾರ್ಕ್ಸ್ ತೆಗೆದಕ್ಕೆ ಅದರ ಆಚರಣೆಗೋಸ್ಕರ ಕಾಶ್ಮೀರದಲ್ಲಿ ಹೋಗಿದ್ದಾರೆ. ತೊಂಬತ್ತೇಳು ಪರ್ಸೆಂಟ್ ಆ ಹುಡುಗ ಬಾಲಕ ಮಾರ್ಕ್ಸ್ ತೆಗೆದಕ್ಕೆ ಕಾ ಕಾಶ್ಮೀರಕ್ಕೆ ಆಚರಣೆಗೆ ಹೋಗಿದ್ದಾರೆ. ಅಲ್ಲಿ ಹೋಗಿ ಒಂದು ಗಂಟೆಯಲ್ಲಿ ಅವನ ತಂದೆ, ಅವನ ಎದುರೇ ಅವನ ತಂದೆಯನ್ನು ಕೊಂದಂಥ ಒಂದು ಸ್ಥಿತಿ ನಮ್ಮ ದೇಶದಲ್ಲಿ ಆಗಿದೆ. ಅಂದರೆ ಆ ದ್ವೇಷದ ಒಂದು ಆಡಳಿತ ಆದದ್ರಿಂದ ನಮ್ಮ ದೇಶದಲ್ಲಿ ಇಂಥದ್ದು ಒಂದು ಪರಿಸ್ಥಿತಿ ಬರಲಿಕ್ಕೆ ಸಾಧ್ಯ ಇದೆಯಾ ಅಂತ ನಾವು ಇವತ್ತು ತಿಳ್ಕೊಳ್ಬೇಕು. ಸೊ ಇಂಥ ವಾತಾವರಣವನ್ನು ನಾವು ಖಂಡಿತವಾಗಿ ಮುಂದೆ ದಿನದಲ್ಲಿ ದೂರ ಮಾಡುವ, ಈಗ ನಾವೊಂದು ಶಾಂತಿ ರಥದಲ್ಲಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಉಡುಪಿ ಬ್ಲಾಕ್ ಕಾಂಗ್ರೆಸ್ ಹಾಗೂ ಯೂತ್ ಕಾಂಗ್ರೆಸ್ ಮತ್ತು ಮಹಿಳಾ ಕಾಂಗ್ರೆಸ್ನಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ನಾವು ನಡೆಸಿ ಒಂದು ಒಳ್ಳೆಯ ಸಂದೇಶವನ್ನು ನಾವು ದೇಶಕ್ಕೆ ಕೊಟ್ಟಿದ್ದೇವೆ. ಇದಕ್ಕೆ ನಾನು ಅವರಿಗೆ ಧನ್ಯವಾದವನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕಾಂಗ್ರೆಸ್ ಆಶ್ರಯದಲ್ಲಿ ನಡೀತಾ ಇರುವಂತಹ ಪೆಹಲ್ಗಾಮ್ನಲ್ಲಿ ಮೃತಪಟ್ಟಂತಹ ಎಲ್ಲ ನಮ್ಮ ದೇಶದ ಪ್ರಜೆಗಳಿಗೂ, ಕೆಲವು ವಿದೇಶಿ ಪ್ರಜೆಗಳು ಕೂಡ ಇದ್ದರು ಅಂತ ಸುದ್ದಿ ಇದೆ. ಸತ್ತಂತಹ ಎಲ್ಲರಿಗೆ ಕೂಡ ಮೊದಲನೇದಾಗಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಮದರಂಗಿಯ ರಂಗು ಆರುವ ಮೊದಲೇ ಗಂಡನ ಶವದ ಬಳಿ ಕುಳಿತಂತಹ ಆ ಮಹಿಳೆಯ ನೋವಿಗೆ ನಾವು ಸ್ಪಂದಿಸಲಿಕ್ಕೆ ಸಾಧ್ಯ ಇದೆಯಾ? ಮಗನ ಕಣ್ಣೆದುರಿಗೆ ತಂದೆಯನ್ನು ಹೊಡೆದು ಕೊಂದಂತಹ ಅಮಾನವೀಯ ವ್ಯಕ್ತಿಗಳನ್ನು ಆ ಮಗು ಜೀವಮಾನ ಇಡೀ ಮರೆಯಲು ಸಾಧ್ಯ ಇದೆಯಾ?
ನಮ್ಮ ಈ ಶೋಕದ ಏನು ಆಚರಣೆ ಇದೆ, ಇದು ನಾವು ಅವರಿಗೆ ನೈತಿಕವಾಗಿ ಬೆಂಬಲವನ್ನು ಸೂಚಿಸುವಂತಹ ಒಂದು ನಮ್ಮ ಅಶ್ರುತರ್ಪಣ. ಯಾಕಂದರೆ ಕಳೆದ ಎರಡು ದಿನದಿಂದ ಎರಡು ದಿನದಲ್ಲಿ ನಾವು ಬೇರೆ ಏನು ಕಂಡಿದ್ದಿಲ್ಲ. ಎಲ್ಲಿಯೋ ಯಾರೋ ಸತ್ರೆ ದುಃಖವಾಗುವಂತಹ ಈ ಪರಿಸ್ಥಿತಿಯನ್ನು ನಾವಿವತ್ತು ರಾಜಕೀಯದ ಒಂದು ನಿಟ್ಟಿನಲ್ಲಿ ನೋಡದೆ, ನಮ್ಮ ದೇಶದ ಕಾಶ್ಮೀರ ಅಂದರೆ ಭೂಲೋಕದ ಸ್ವರ್ಗ ಅನ್ನುವಂತಹ ಮಾತಿದೆ. ಆದರೆ ಅದಿವತ್ತು ಅಕ್ಷರಶಃ ನರಕ. ಅದನ್ನು ಮಾರ್ಪಾಡು ಮಾಡಿದ್ದು ಯಾರು ಅನ್ನುವುದರ ಕುರಿತು ಗಂಭೀರವಾದ ಚರ್ಚೆ ನಡಿಬೇಕಿದೆ. ಅಂದು ಪುಲ್ವಾಮಾ ಅಟ್ಯಾಕ್ನಲ್ಲಿ ನಲವತ್ತು ಮಂದಿ ಯೋಧರು ಸತ್ತಿದ್ದು ಇನ್ನೂ ಹೇಗೆ ಅಂತ ಗೊತ್ತಾಗದೇ ಇರುವಂತಹ ಈ ಸಂದರ್ಭದಲ್ಲಿ ಸತ್ತಂತಹ ಸಾಮಾನ್ಯ ನಾಗರಿಕರಿಗೆ ಯಾವ ರೀತಿಯ ನ್ಯಾಯ ಸಿಗಬಹುದು ಅನ್ನುವುದನ್ನು ಊಹಿಸಲು ಅಸಾಧ್ಯ. ಆದರೆ ಮೃತಪಟ್ಟಂತಹ, ಕೊಂದಂತಹ ಆ ಅವಿವೇಕಿಗಳಿಗೆ ಯಾವುದೇ ಧರ್ಮ ಇರಲಿಲ್ಲ ಅನ್ನುವುದು ಸತ್ಯ. ಅದರ ಮಧ್ಯದಲ್ಲಿ ನಾಗೇಶಣ್ಣ ಹೇಳಿದಾಗೆ ಅನೇಕರು ಅದನ್ನು ಧರ್ಮದ ತಲೆಗೆ ಕಟ್ಟಲಿಕ್ಕೆ ಬಹಳ ಪ್ರಯತ್ನವನ್ನು ಮಾಡಿದರು. ಆದರೆ ನಾನಿವತ್ತು ಆ ಪಲ್ಲವಿಯಂತಹ ಒಂದು ಹೆಣ್ಣು ಮಗಳನ್ನು ನಾನಿವತ್ತು ಖಂಡಿತವಾಗಿಯೂ ಅಭಿನಂದಿಸ್ತೇನೆ. ಯಾಕಂದರೆ ಅಂತಹ ಒಂದು ಮಹಿಳೆಯರು ನಿಜವಾದ ವಿಷಯ ಏನು ಅಂತ ತಿಳಿಸಿದಾಗ ಮಾತ್ರ ಈ ದೇಶ ಆ ಕೋಮು ಸೌಹಾರ್ದತೆಯ ಅತ್ತ ಸಾಗಲು ಸಾಧ್ಯ ಅನ್ನುವಂಥದ್ದು ನನ್ನ ಭಾವನೆ. ಯಾಕಂದರೆ ಕೊಂದಂತಹವರಿಗೆ ಯಾವುದೇ ಧರ್ಮ ಇಲ್ಲ. ಯಾಕಂದರೆ ಯಾವುದೇ ಧರ್ಮದಲ್ಲಿ ನೀನು ಇನ್ನೊಬ್ಬರನ್ನ ಕೊಂದು ಬದುಕು ಅನ್ನುವಂತಹ ಯಾವುದೇ ವಾಕ್ಯಗಳಿಲ್ಲ. ಏನಿದ್ರೂ ಕೂಡ ಯಾವುದೇ ಧರ್ಮದಲ್ಲಿ ಈ ಅತಿರೇಕದ ಒಂದು ವರ್ತನೆ ಇದೆಯಲ್ಲ, ಇದು ಟೆರರಿಸಮ್, ಏನು ಭಯೋತ್ಪಾದನೆ. ಈ ಭಯೋತ್ಪಾದನೆಯನ್ನು ಖಂಡಿತವಾಗಿಯೂ ಐವತ್ತಾರು ಇಂಚಿನವರು ಬೇಕಾದರೂ ಇರಲಿ, ಇಪ್ಪತ್ತಾರು ಇಂಚಿನವರೇ ಬೇಕಾದರೂ ಇರಲಿ, ಅದನ್ನು ಕೊನೆಗೊಳಿಸುವಲ್ಲಿ ತಮ್ಮ ಕೊಡುಗೆ ಏನು ಅನ್ನುವುದನ್ನು ನೋಡಬೇಕು ಹೊರತು ಕೇವಲ ರಾಜಕೀಯ ದೃಷ್ಟಿಕೋನವನ್ನು ಇದರಲ್ಲಿ ಎಳೆದು ತರಬಾರ್ದು. ಜನರು ಇದರ ಬಗ್ಗೆ ಖಂಡಿತವಾಗಿಯೂ ಗಂಭೀರವಾಗಿ ಚಿಂತನೆಯನ್ನು ಮಾಡಬೇಕು. ಒಂದು ಧರ್ಮವನ್ನು ಉಳಿಸುವುದಕ್ಕೋಸ್ಕರ ಏನೆಲ್ಲ ಒಂದು ಷಡ್ಯಂತ್ರಗಳು ರಾಜಕೀಯ ಪಕ್ಷದಿಂದ ನಡೀತಾ ಇದೆ, ಇದನ್ನು ಕೂಡ ಇವತ್ತು ಅರಿತುಕೊಳ್ಳಬೇಕಾದಂತಹ ಅಗತ್ಯ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ದೇಶದ ಸಮಗ್ರತೆಗೆ, ಏಕತೆಗೆ ಹಾಗೂ ಸೌಹಾರ್ದತೆಗೆ ಸಾಕ್ಷಿಯಾಗಿ ಕಾಶ್ಮೀರವನ್ನು ಪುನಃ ನಾವು ಭೂಲೋಕದ ಸ್ವರ್ಗವನ್ನಾಗಿ ಮಾಡಬೇಕು. ಇದಕ್ಕೆ ನಮ್ಮ ಎಲ್ಲ ಇಡೀ ದೇಶದ ನೂರ ನಲವತ್ತು ಕೋಟಿ ಜನರು ಕೂಡ ಮನಸ್ಸು ಮಾಡಬೇಕು. ಜೊತೆಗೆ ರಾಜಕೀಯ ಪಕ್ಷಗಳು ಸರಿಯಾದ ದಿಕ್ಕಿನಲ್ಲಿ ಸಾಗುವಂತೆ ನಾವು ಕೂಡ ಇದರಲ್ಲಿ ಭಾಗವಹಿಸಬೇಕು ಅನ್ನುವಂತಹ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡುತ್ತಾ, ಪುನಃ ತೀರಿ ಹೋದಂತಹ ಮೃತರಾದಂತಹ ಎಲ್ಲರಿಗೆ, ಅವರ ಕುಟುಂಬಕ್ಕೆ ಖಂಡಿತವಾಗಿಯೂ ಅದು ಬಹಳ ಕಷ್ಟ ಆದರೂ ಕೂಡ ಅವರ ಜೊತೆ ನಾವಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಒಂದು ನೈತಿಕವಾದ ಬೆಂಬಲವನ್ನು ಕೋರಲಿಕ್ಕೆ ನಿಮ್ಮೆಲ್ಲರಲ್ಲಿ ನಿಮ್ಮೆಲ್ಲರ ಏನು ಸಹಕಾರದೊಂದಿಗೆ ಈ ಸಭೆಯನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಪುನಃ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತೇನೆ.